ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇದು ಗೌರಿ ಗಣೇಶ ಹಬ್ಬದ ಸ್ಪೆಷಲ್. ನಾನು ಏನೆಲ್ಲ ಪ್ರಸಾದ ಮಾಡಿದೆ, ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ದೇವೆ ಅಂತ ಹೇಳಿ. ನಾವು ನಮ್ಮ ಬಿಲ್ಡಿಂಗಲ್ಲಿ ಕೆಳಗೆ ಗಣೇಶನ ಕೂರಿಸಿದ್ರು. ಒಂದೂವರೆ ದಿವಸದ ಗಣೇಶ, ಅದು ಒಂದೂವರೆ ದಿವಸದಲ್ಲೇ ಹೋಗುತ್ತೆ. ನಾನು ಯಾವತ್ತೂ ಮನೇಲಿ ಮಾಡಿದ ಪ್ರಸಾದವನ್ನೇ ಗಣೇಶ ವಿಸರ್ಜನೆಯ ದಿವಸ ದೇವರ ಎದುರು ಬಡಿಸ್ತೇನೆ. ಹಾಗೆ ಈ ಸಲ ಕೂಡ ನಮ್ಮ ಊರಿನ ಸ್ಪೆಷಲ್ ಅಪ್ಪ, ಸಿಹಿ ಅಪ್ಪ, ಮತ್ತು ಮಹಾರಾಷ್ಟ್ರದ ಸ್ಪೆಷಲ್ ಮೋದಕ, ಅಕ್ಕಿಯ ಮೋದಕ, ಮತ್ತು ಸ್ವೀಟ್ ಅವಲಕ್ಕಿ ನಾನು ಮಾಡಿ ಬಡಿಸಿದೆ. ನಮ್ಮ ಮನೇಲಿ ಕೂಡ ನಾನು ದೇವರಿಗೆ ಅದನ್ನೇ ಮಾಡಿಟ್ಟಿದ್ದೆ. ಅಲ್ಲಿ ಮರುದಿವಸ ನಮ್ಮ ಬಿಲ್ಡಿಂಗಿನ ಗಣೇಶನಿಗೆ ಕೂಡ ಅದನ್ನೇ ನಾನು ಮಾಡಿದೆ. ಇಲ್ಲಿ ಮೋದಕ, ರೈಸ್ ಮೋದಕ ತುಂಬ ಸ್ಪೆಷಲ್, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ತಿನ್ನಲಿಕ್ಕೆ ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ಮೋದಕ ಹೇಗೆ ಮಾಡಿದೆ ಅಂತ ನೋಡೋಣ. ಇಲ್ಲಿ ನಾನು ಬಾಸುಮತಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಬಾಸುಮತಿ ಅಕ್ಕಿಯನ್ನು ಒಂದು 7-8 ಗಂಟೆಗಳ ನೆನೆಸಿ ಅದನ್ನು ಚೆನ್ನಾಗಿ ಕಡಿದುಕೊಂಡೆ, ಸ್ಮೂತಾಗಿ ಕಡಿದು ನೋಡಿ. ಹೀಗೆ ನೀರು ದೋಸೆಗೆ ಹೇಗೆ ನೀರು ಬ್ಯಾಟರ್ ಮಾಡ್ತೇವೆ ಹಾಗೆ ನೀರು ಬ್ಯಾಟರ್ ಮಾಡಬೇಕು. ಸ್ವಲ್ಪ ತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಮಗುಚಿ ಮಗುಚಿ ಗಟ್ಟಿ ಮಾಡಬೇಕು. ನೋಡಿ, ಹೀಗೆ ಒಂದು 2-3 ನಿಮಿಷದಲ್ಲಿ ಅದು ಗಟ್ಟಿ ಆಗುತ್ತೆ. ಇದಕ್ಕೆ ಹೂರಣ ಕಾಯಿ ತುರಿ ತೊಗೋಬೇಕು, ಅದರ ಅರ್ಧದಷ್ಟು ಬೆಲ್ಲ ತೊಗೊಳ್ಬೇಕು. ಇದನ್ನು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೇನು ನೀರು ಹಾಕೋದು ಬೇಡ ನೀವು, ಹಾಗೇ ಬೆಲ್ಲ ಕೂಡ ಹಾಗೇ ಕರಗುತ್ತೆ. ಕಾಯಿ ತುರಿಯ ಪಸೆಯಲ್ಲಿ ಅದು ಕೂಡ ಚೆನ್ನಾಗಿ ಕರಗುತ್ತೆ. ನಾನಿಲ್ಲಿ ಬೆಲ್ಲ ಹುಡಿ ತೊಗೊಂಡಿದ್ದೇನೆ, ನೀವು ಬೆಲ್ಲವನ್ನು ತುಂಡು ಮಾಡಾದರೂ ತೆಗೆದುಕೊಳ್ಬಹುದು. ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿಯನ್ನು ಕೂಡ ಹಾಕಿದೆ. ಇಲ್ಲಿ ನೋಡಿ, ಈಗ ನಾನು ಮೋದಕದ ಅಚ್ಚೆಯಲ್ಲಿ ಕೂಡ ಮಾಡಿ ತೋರಿಸ್ತೇನೆ, ಕೈಯಲ್ಲಿ ಕೂಡ ಮಾಡಿ ತೋರಿಸ್ತೇನೆ. ಮೋದಕದ ಅಚ್ಚಿಗೆ ಸ್ವಲ್ಪ ಬೆಣ್ಣೆ ಸವರ್ಕೊಂಡು ಅದಕ್ಕೆ ಈ ನಾವು ಏನು ರೈಸ್ ಬ್ಯಾಟರ್ ಇದೆ ಅದನ್ನು ಹಾಕ್ಕೋಬೇಕು. ಮಿಡ್ಲಲ್ಲಿ ಸ್ವಲ್ಪ ಕೈಯಲ್ಲಿ ಹೋಲ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಹೂರಣವನ್ನು ತುಂಬಿಸಿ ಮತ್ತು ಕೆಳಗಿಂದ ಪುನಃ ಫಿಲ್ ಮಾಡಬೇಕು ಅಕ್ಕಿಯ ಬ್ಯಾಟರನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಸ್ಟೀಮರಿಗೆ ಸ್ವಲ್ಪ ನೀರಾಕಿ ಸ್ಟೀಮ್ ಮಾಡಿಕೊಂಡು ಒಂದು 15-20 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ಚೆನ್ನಾಗಾಗುತ್ತೆ. ನೋಡಿ, ಕೈಯಲ್ಲಿ ಕೂಡ ಮಾಡಿ ತೋರಿಸ್ತಾ ಇದ್ದೇನೆ. ನೀವೀಗ ಕೈಯಲ್ಲಿ ಆಗಲಿಲ್ಲ ಅಂತ ಹೇಳಿದರೆ ಚಪಾತಿ ಲಟ್ಟಿಸಿದಾಗ ಸ್ವಲ್ಪ ಲಟ್ಟಿಸ್ಕೊಂಡು ಕೂಡ ಮಾಡ್ಕೋಬೋದು ನೀವು. ನನ್ನ ಕೈಯಲ್ಲೇ ಕಟೋರಿಯ ಶೇಪ್ ಮಾಡಿ, ಅಂದರೆ ಪಿಂಗಾಣಿ ಹಾಗೆ ಶೇಪ್ ಮಾಡಿ ಸ್ವಲ್ಪ ತುಪ್ಪ ಸವರ್ಕೊಂಡೆ ಕೈಗೆ. ಹೀಗೆ ಅದನ್ನು ಪಿಂಗಾಣಿಯ ಶೇಪ್ ಮಾಡ್ತಾಯಿದ್ದೇನೆ ರೌಂಡಾಗಿ. ಅದಕ್ಕೆ ಹೂರಣವನ್ನು ತುಂಬಿಸಿ ಅದಕ್ಕೆ ಮೋದಕದ ಶೇಪ್ ಕೊಡ್ತಾಯಿದ್ದೇನೆ. ಕೆಳಗೆ ನಾನು ಎಲ್ರಿಗೂ ತುಂಬ ಮಾಡಿ ತಗೊಂಡೋಗಿದ್ದೆ. ಮೋದಕ ಸ್ವಲ್ಪ ಮಾಡಿದ್ದೆ, ಒಂದು 10-15. ಅಪ್ಪ ಎಲ್ಲ ತುಂಬ ಮಾಡಿದ್ದೆ. ಅಜ್ಜಿಯಂದ್ರಿಗೆಲ್ಲ ಕೊಡುವಾಗ ಅವರಿಗೆಲ್ಲ ತುಂಬ ಖುಷಿಯಾಯಿತು. ಯಾರು ಕಷ್ಟಪಟ್ಟು ಮಾಡೋದೀಗ ಕಡಿಮೆ, ಎಲ್ಲರೂ ಅಂಗಡಿಯ ಸ್ವೀಟ್ ಬಾಕ್ಸನ್ನೇ ಇಟ್ಟಿದ್ದರು ಗಣಪತಿಗೆ.
ನೋಡಿ, ಹೀಗೆ ಕೈಯಲ್ಲಿ ಮಾಡಿ ಶೇಪ್ ಕೊಡ್ಬೋದು. ಇದು ಬಾಂಬೆಲಿ ತುಂಬ ಫೇಮಸ್, ಮಹಾರಾಷ್ಟ್ರದಲ್ಲಿ ತುಂಬ ಫೇಮಸ್ ಈ ಅಕ್ಕಿಯ ಮೋದಕ. ಅದಕ್ಕೆ ನಾನು ಮೇಲಿಂದ ಸ್ವಲ್ಪ ಚೆಂದ ಕಾಣಲಿ ಅಂತ ಹೇಳಿ ಕೇಸರಿಯ ದಳವನ್ನು ಒಂದೊಂದು ಅಂಟಿಸ್ತಾ ಇದ್ದೇನೆ. ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಅದು ಬೆಂದಾದ ಮೇಲೆ ಇದನ್ನು ಈಗ ಮುಚ್ಚಿ 20 ನಿಮಿಷ ಬೇಯಿಸ್ಕೊಳ್ಳೋಣ. ಇಲ್ಲಿ ನಾನು ಸ್ವೀಟು ಅವಲಕ್ಕಿ ಮಾಡ್ತಾಯಿದ್ದೇನೆ. ನಾವು ಊರಲ್ಲೇನು ಮಾಡ್ತೇವೋ ಗಣಪತಿಗೆ ಇಡ್ತೇವೋ ಅದು. ಇದು ಕೂಡ ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೇನೆ. ಅದಕ್ಕೆ ಒಂದು 4 ಸ್ಪೂನ್ನಷ್ಟು ತುಪ್ಪವನ್ನು ಬಿಸಿ ಮಾಡಿ ಹಾಕಿದೆ. ಮತ್ತು ಕರಿದ ಎಳ್ಳು, ಅಂದರೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದ ಎಳ್ಳು, ಸ್ವಲ್ಪ ಬೆಲ್ಲ, ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೇನೆ. ಇಷ್ಟೇ. ಇದು ತುಂಬ ಈಸಿ, ತುಂಬ ಸುಲಭ. ನೀವು ದೇವರಿಗೆ ಪಕ್ಕನೇ ಏನಾದರೂ ನೈವೇದ್ಯಕ್ಕೆ ಇಡಬೇಕು ಅಥವಾ ಪ್ರಸಾದ ಮಾಡಬೇಕು ಅಂತ ಹೇಳಿದರೆ ಇದನ್ನು ಒಂದು 5 ನಿಮಿಷದಲ್ಲಿ ಬೇಗ ಮಾಡ್ಕೊಳ್ಳೋದಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಹತ್ರ ಕೆಲವು ಜನ ಕೆಳಗೆ ಇದರ ರೆಸಿಪಿ ಕೇಳಿದ್ರು, ಇದು ಹೇಗೆ ಮಾಡಿದ್ದು ನೀವು ಈ ಅವಲಕ್ಕಿ ಅಂತ ಹೇಳಿ. ಇಲ್ಲಿ ಅವರು ಇದನ್ನು ಮಾಡೋದಿಲ್ಲ. ಈಗ ನಾನು ಅಪ್ಪ ಮಾಡ್ತಾಯಿದ್ದೇನೆ, ಸ್ವೀಟ್ ಅಪ್ಪ. ಇದಕ್ಕೆ ನಾನು ನಾರ್ಮಲ್ ನಾವು ದೋಸೆಗೆ ಯೂಸ್ ಮಾಡೋ ಅಕ್ಕಿ ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಅದೇ ಅವಲಕ್ಕಿಯನ್ನು ನೆನೆಸಿ ಹಾಕಿದೆ ಸ್ಮೂತ್ ಆಗಲಿಕ್ಕೆ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೇನೆ, ಒಂದು ಅರ್ಧ ಕಪ್ಪಿನಷ್ಟು. ನೀವು ಅಕ್ಕಿ ಎಷ್ಟು ತೊಗೊಂಡಿದ್ದೀರೋ ಅದಕ್ಕಿಂತ ಅರ್ಧದಷ್ಟು ಬೆಲ್ಲ ತಗೊಳ್ಳಿ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ತಗೊಳ್ಳಿ. ಮತ್ತು ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳಿ, ಕಡಿಯುವಾಗಲೇ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಅಷ್ಟೇ. ಕಾಯಿ ತುರಿ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ತುಂಬ ಕಾಯಿ ತುರಿ ಹಾಕಬೇಡಿ, ಸ್ವಲ್ಪನೇ ಹಾಕಿ, ಇಲ್ಲಾಂದರೆ ಅದು ಸೀದೋದ ಹಾಗೆ ಆಗುತ್ತೆ. ನೋಡಿ, 2 ಏಲಕ್ಕಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನ ಈಗ ಸ್ಮೂತ್ ಬ್ಯಾಟರ್ ಮಾಡಿ. ಇದು ತುಂಬ, ಇದರ ಬ್ಯಾಟರ್ ತುಂಬ ನೀರು ನೀರು ಮಾಡಬೇಡಿ, ಸ್ವಲ್ಪ ಗಟ್ಟಿನೇ ಇರಬೇಕು. ತುಂಬ ನೀರಾದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ನೀರು ಇದು ಸ್ವಲ್ಪ ನಾನು ಕಡ್ದದ್ದು ಸ್ವಲ್ಪ ನೀರಾಗಿತ್ತು, ಮತ್ತು ನಾನು ಅದಕ್ಕೆ ಸ್ವಲ್ಪ ಅಕ್ಕಿಯ ಬ್ಯಾಟರ್ ಹಾಕಿದೆ. ನೋಡಿ, ತುಂಬ ತುಪ್ಪ ಹಾಕಿ ಅದರಲ್ಲಿ ಹೀಗೆ ಹುಯ್ಕೋಬೇಕು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗುತ್ತೆ ಇದು. ನಾವು ಹೀಗೆ ಕೂಡ ಮಕ್ಕಳಿಗೆ ಟಿಫಿನ್ ಕೂಡ ಇದನ್ನು ಮಾಡೋಕ್ಕೆ ಕೊಡ್ಬೋದು, ಅಥವಾ ಇದಕ್ಕೆ ಸ್ವೀಟ್ ಹಾಕದೆ ನಾವು ಬೆಳಗ್ಗೆ ತಿಂಡಿ ಕೂಡ ಮಾಡ್ಕೋಬೋದು. ನೋಡಿ, ಹೀಗೆ ಬೇಗನೆ ಆಗುತ್ತೆ ಕೂಡ. ತುಂಬ ರುಚಿಯಾಗಿ ತುಂಬ ಚೆನ್ನಾಗಿತ್ತು. ನಮ್ಮ ಗಣಪತಿ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ನಾವು ಟ್ರೆಡಿಷನಲ್ ಲುಕ್ಕಲ್ಲಿ ಹೋಗಿದ್ವಿ. ನನ್ನ ಗಂಡ ಕೂಡ ಪಂಚೆ ವೇಷ್ಟಿ ಉಟ್ಟಿದ್ರು, ನಾನು ಸ್ಯಾರಿ ಉಟ್ಟಿದ್ದೆ. ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಹೀಗೆ ಹಬ್ಬಗಳಿಗೆ ಟ್ರೆಡಿಷನಲಾಗಿ ಹೋಗೋದಂದರೆ ನಮಗೆ ತುಂಬ ಇಷ್ಟ. ಮತ್ತು ಮೋದಕ ನೀವು ಬಾಸುಮತಿ ಅಕ್ಕಿಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಈ 3 ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗುತ್ತೆ.
ತುಂಬ ಇಷ್ಟ ಆಗುತ್ತೆ. ನನ್ನ ಈ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Comment ಮಾಡಿ ಹೇಳಿ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ. ದೇವರಿಗೆ ನೈವೇದ್ಯಕ್ಕೆ ತುಳಸಿ ಎಲೆಯನ್ನು ಇಟ್ಟು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ರೆ, ನಾವು ಅದನ್ನು ಮಾಡುವಾಗ ಏನಾದರೂ ತಪ್ಪಾಗಿದ್ದರೆ ಅದು ಕ್ಷಮೆ ಆಗುತ್ತೆ.